ಹಗಲು ರಾತ್ರಿ ಎನ್ನದೆ ನಿರಂತರ ಕಾರ್ಯನಿರ್ವಹಿಸುವ ನೀರು ಸರಬರಾಜು ನೌಕರರ ಮೂಲ ಬೇಡಿಕೆ ಈಡೇರಿಕೆಗಾಗಿ ದುಡಿಯುವ ಕೈಗಳು ಕೈಜೋಡಿಸಬೇಕು. ಈ ಪ್ರಯತ್ನಕ್ಕೆ ರಾಜ್ಯ ಸರ್ಕಾರ ಖಂಡಿತವಾಗಿ ಮನ್ನಣೆ ನೀಡಲಿದೆ ಎಂದು ಕರ್ನಾಟಕ ರಾಜ್ಯ ಪೌರ ನೀರು ಸರಬರಾಜು ನೌಕರರ ಮಹಾಸಂಘ ಅಧ್ಯಕ್ಷರಾದ ಪಾವಗಡ ಶ್ರೀರಾಮ್ ಹೇಳಿದರು.
ಕಾನ್ಸ್ಟಿಟ್ಯೂಷನ್ ಆರ್ಟಿಕಲ್ 309ರ ಪ್ರಕಾರ, ಭಾರತ ಸಂವಿಧಾನ 309ರ ಪ್ರಕಾರ, ಸಂವಿಧಾನದಲ್ಲಿ 309 ಆರ್ಟಿಕಲ್ ಏನು ಹೇಳುತ್ತೆ? ಅನುಚ್ಛೇದ 309 ಏನು ಹೇಳುತ್ತೆ? ಯಾವುದೇ ಒಬ್ಬ ನೌಕರ, ಆ ನೌಕರಿ ಆ ಕೆಲಸ ಸರ್ಕಾರಕ್ಕೆ ಅಗತ್ಯ ಇದ್ರೆ, ಸರ್ಕಾರಕ್ಕೆ ಅವಶ್ಯಕತೆ ಇದ್ರೆ ಅಂತ ಕೆಲಸವನ್ನು ಪರ್ಮನೆಂಟ್ ಮಾಡ್ಬೋದು, ಆ ರಾಜ್ಯದ ರಾಜ್ಯಪಾಲರು ತೀರ್ಮಾನ ತಗೊಂಡು ಕಾಯಮಾತಿ ಮಾಡಬಹುದು ಅಂತ ಆದೇಶ ಇದೆ.
ಚಿಕ್ಕಮಗಳೂರು ನಗರದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ಪೌರ ನೀರು ಸರಬರಾಜು ನೌಕರರ ಮಹಾಸಂಘ ಆಯೋಜಿಸಿದ್ದ ಜಿಲ್ಲಾ ಸಮಾಲೋಚನಾ ಸಭೆ ಹಾಗೂ ನೂತನ ಪದಾಧಿಕಾರಿಗಳ ಸ್ಥಾಪನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು.
ಈಗ ಸಂವಿಧಾನ ನಮ್ಮ ಪರವಾಗಿದ್ರೆ, ಸಂವಿಧಾನ ಈಗ ನಮ್ಮ ಕೆಲಸ ಈಗ ಸರ್ಕಾರಕ್ಕೆ ಮುಖ್ಯನಾ ಅಲ್ವಾ? ನೀರು ಸರಬರಾಜು ನೌಕರ ಸರ್ಕಾರಕ್ಕೆ ಬೇಕಾ ಬೇಡವಾ? ಪ್ರತಿ ಪಟ್ಟಣ ಪಂಚಾಯತಿ, ನಗರಸಭೆ, ಪುರಸಭೆ ನಮಗೆ ಅಂತ ಒಂದು ಕೆಲಸ ಕೊಟ್ಟಿದ್ದಾರೆ ಇಲ್ವಾ? ಆ ಕೆಲಸ ಸರ್ಕಾರಕ್ಕೆ ಅವಶ್ಯಕತೆ ಇದೆ, ಅದಕ್ಕೆ ಸಂವಿಧಾನ ಕೂಡ ಸಪೋರ್ಟ್ ಮಾಡ್ತಾ ಇದೆ. ಈ ನೆಲೆಯಲ್ಲಿ ಇವತ್ತಿಲ್ಲ ನಾಳೆ ನಮ್ದು ಪರ್ಮನೆಂಟ್ ಆಗುತ್ತೆ. ಏನಾಗುತ್ತೆ? ಏನಾಗುತ್ತೆ? ಪರ್ಮನೆಂಟ್ ಆಗುತ್ತೆ. ಆದ್ರೆ ನಾವು ಸಭೆ ಸೇರ್ಬೇಕಲ್ವಾ? ಪರ್ಮನೆಂಟ್ ಆಗಿ ನಾವು ಒಂದು 30-40 ಸಾವಿರ ಸಂಬಳ ತಗೋಬೇಕಾ ಬೇಡವಾ? ಬರೀ 15,000ದಲ್ಲಿ ಇರೋಣ? 15,000ದಲ್ಲಿ ನಾವು ಜೀವನ ಮಾಡೋಕ್ಕಾಗುತ್ತೇನ್ರಿ? ಏನೋ ಟೌನಲ್ಲಿ ಒಂದು ಬಾಡಿಗೆ ಮನೆ ಬಾಡಿಗೆ ಎಷ್ಟು,
7,000 10,000.
ಮತ್ತೆ ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಖರ್ಚೆಷ್ಟು, ನಾವು ಬಟ್ಟೆ ಹಾಕೋಬೇಕಾ ಬೇಡವಾ, ನಮಗೆ ಬೈಕ್ ಪೆಟ್ರೋಲ್ ಖರ್ಚೆಷ್ಟು, ಇವೆಲ್ಲ ನಮಗೆ ಕನಿಷ್ಠ ಪಕ್ಷ 27,000 ಮಿನಿಮಮ್ ಹೇಳಕ್ಕೆ ಸುಪ್ರೀಂ ಕೋರ್ಟ್ ತೀರ್ಪು ಹೇಳಿದೆ, ಹೌದಾ ಅಲ್ವಾ? ನನ್ನ ಆಸೆ ಏನು, ಇವತ್ತಿಲ್ಲ ನಾಳೆ ನಾವು ನೀರು ಸರಬರಾಜು ಅವರು ಪರ್ಮನೆಂಟ್ ಆಗಬೇಕು, ನಾವು 40,000 ಸಂಬಳ ತಗೋಬೇಕಂತ ನನ್ನ ಆಸೆ ಇದೆ. ಯಾವಾಗ ಅಷ್ಟು ಸಂಬಳ ತಗೊಂತೀವಿ, 30-40 ಸಾವಿರ ಸಂಬಳ ನಾವು ತಗೊಂತೀವಿ, ಆವಾಗ ನಮ್ಮ ಮಕ್ಕಳನ್ನ ಕೂಡ
ವಿದ್ಯಾವಂತರು ಮಾಡ್ಬೋದು.
IAS, IPS, doctor, engineer ಮಾಡ್ಬೋದು. ಬರೀ ಶ್ರೀಮಂತರ ಮಕ್ಕಳು ಮಾತ್ರ ಡಾಕ್ಟರ್ ಆಗ್ಬೇಕಾ? ಶ್ರೀಮಂತರ ಮಕ್ಕಳು ಮಾತ್ರ ಲಾಯರ್ ಆಗ್ಬೇಕಾ? ಶ್ರೀಮಂತರ ಮಕ್ಕಳು ಮಾತ್ರ IAS, IPS ಹೋಗಿ ಆಫೀಸರ್ಸ್ ಆಗ್ಬೇಕಾ? ನಮ್ಮ ಮಕ್ಳು ಆಗ್ಬೇಕಾ ಬೇಡವಾ? ನಮ್ಮ ಮಕ್ಳು ಆಗ್ಬೇಕಪ್ಪ ಅಂದ್ರೆ ಮುಂದಿನ ಪೀಳಿಗೆ, ಮುಂದಿನ ಭವಿಷ್ಯತ್ತು ನಮ್ಗೆ ಚೆನ್ನಾಗಿರ್ಬೇಕಪ್ಪ ಅಂದ್ರೆ ನಮಗೆ ಕಾಯಮಾತಿ ಬೇಕು. ಏನ್ ಬೇಕು?
ಈ ಸಂದರ್ಭದಲ್ಲಿ ಮಹಾಸಂಘದ ರಾಜ್ಯ ಉಪಾಧ್ಯಕ್ಷ ಕೋಲಾರ್ ಸತೀಶ್, ಮಂಜುನಾಥ್, ಭಟ್ಕಳ ರಮೇಶ್, ಪುರುಷೋತ್ತಮ್, ಚಂದ್ರಪ್ಪ, ಮಂಜಣ್ಣ, ಕುಣಿಗಲ್ ಕೃಷ್ಣಪ್ಪ, ಪ್ರಧಾನ ಕಾರ್ಯದರ್ಶಿ ನವಿಕಾಕ್ಷಿ ಉಪಸ್ಥಿತರಿದ್ದರು.